ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ನಾವು ಬೇರೆಯವರು ಈ ರೀತಿ ಮಾತಾಡೋದನ್ನ ನಾವು ಕೇಳಿಸ್ಕೊಂಡಿರ್ತೀವಲ್ಲ, ನಮ್ಮ ಮಕ್ಕಳು ಬಿಡ್ರಿ ಅವ್ರು ತುಂಬಾ ಇಂಟೆಲಿಜೆಂಟು, ಹಾಗಾಗಿ ಅವರು ಕ್ಲಾಸ್ಗೆ ಯಾವಾಗಲೂ ಫಸ್ಟ್ ಬರ್ತಾರೆ, ನಮ್ಮ ಮಕ್ಕಳು ತುಂಬಾ ಇಂಟೆಲಿಜೆಂಟ್ ಅಪ್ಪ, ಅವ್ರು ಸ್ಕೂಲ್ಗೆ ಟಾಪರ್ಸ್ ಅಂತ ಅವರೆಲ್ಲ ಹೇಳಿದಾಗ ನಮ್ಗೇನ್ ಅನ್ಸುತ್ತೆ, ಹೌದಲ್ವಾ, ಅವ್ರ ಮಕ್ಕಳು ತುಂಬಾ ಇಂಟೆಲಿಜೆಂಟು, ಹಾಗಾಗಿ ಅವರು ಶಾಲೆಗೆ ಟಾಪರ್ಸ್ ಆಗಿದ್ದಾರೆ, ಉತ್ತಮ ಅಂಕಗಳನ್ನ ತೆಗೆದುಕೊಳ್ತಾರೆ. ಆದ್ರೆ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಹಾಗಿಲ್ವಲ್ಲ, ಅವರು ಅಷ್ಟು ಇಂಟೆಲಿಜೆಂಟ್ ಅಲ್ವಲ್ಲ, ಸೊ ಹಾಗಾಗಿ ಅವ್ರಿಗೆ ಉತ್ತಮ ಅಂಕಗಳು ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವ್ ಅನ್ಕೊಳ್ತೀವಿ. ಆದ್ರೆ ಆ ರೀತಿ ಏನೂ ಇಲ್ಲ. ಇದೆಲ್ಲವೂ ಕೂಡ ನಮ್ಮ ಒಂದು ತಪ್ಪು ಕಲ್ಪನೆ ಅಷ್ಟೇ. ಅಂದ್ರೆ ನಾವು ಮನಸ್ಸು ಮಾಡಿದ್ರೆ, ನಮ್ಮ ಮಕ್ಕಳು ಮನಸ್ಸು ಮಾಡಿದ್ರೆ ಅವರ ಬುದ್ಧಿಶಕ್ತಿಯ ಮಟ್ಟ ಎಷ್ಟಿದೆ ಅದರ ಹೊರತಾಗಿಯೂ ಕೂಡ ಅವರು ಉತ್ತಮ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ, ಟಾಪರ್ಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಆ ಟಾಪರ್ಸ್ ಬಳಸುವಂತಹ ಸ್ಟಡಿ ಟೆಕ್ನಿಕ್ಸ್ ಯಾವುದು, ಸ್ಟ್ರಾಟಜೀಸ್ ಯಾವುದು, ಅವರ ಓದುವ ಅಭ್ಯಾಸಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ವಿದ್ಯಾರ್ಥಿಗಳು ಮಾಡುವಂಥದ್ದು ಪ್ಲಾನಿಂಗ್. ವಿತೌಟ್ ಪ್ಲಾನಿಂಗ್ ಇವ್ರು ಸ್ಟಡೀಸ್ ಮಾಡೋದೇ ಇಲ್ಲ. ಅಂತಂದ್ರೆ ರಿಯಲಿಸ್ಟಿಕ್ ಪ್ಲಾನಿಂಗ್ ಮಾಡ್ತಾರೆ. ಅಂದ್ರೆ ಯಾವ ಪ್ಲಾನ್ ವರ್ಕ್ ಆಗುತ್ತೆ ಆ ಪ್ಲಾನ್ ನ ಮಾತ್ರ ಮಾಡ್ತಾರೆ. ಕೆಲವೊಂದ್ಸರಿ ನಾವು ಸುಮ್ಮನೆ ಪ್ಲಾನ್ ಮಾಡ್ಬಿಡ್ತೀವಿ, ಅದನ್ನ follow ಮಾಡೋದಕ್ಕೆ ಆಗೋದೇ ಇಲ್ಲ. ಆ ರೀತಿಯಾದಂತಹ ಪ್ಲಾನ್ ಇವ್ರು ಮಾಡೋದಿಲ್ಲ. ಇವ್ರು ಒಂದು ಟೈಮ್ ಟೇಬಲ್ ಹಾಕಿದ್ರು, ಒಂದು ಪ್ಲಾನಿಂಗ್ ಮಾಡ್ಕೊಂಡ್ರು ಕೂಡ ಅದು ರಿಯಲಿಸ್ಟಿಕ್ ಆಗಿರುತ್ತೆ. ಅಂದ್ರೆ ಅದನ್ನ ನಾವು follow ಮಾಡೋದಕ್ಕೆ ಆಗ್ಬೇಕು. ಆ ರೀತಿಯಾದಂತಹ ಒಂದು ಟೈಮ್ ಟೇಬಲ್ ಆಗಿರ್ಬೋದು, ಪ್ಲಾನಿಂಗ್ ಆಗಿರ್ಬೋದು ಇವರು ಮಾಡ್ಕೊಂಡಿರ್ತಾರೆ. ಅಂದ್ರೆ ಇವರು ಕಂಪ್ಲೀಟ್ ಆಗಿ ಮೈಕ್ರೋ ಪ್ಲಾನಿಂಗ್ ಮಾಡಿರ್ತಾರೆ. ಅಂದ್ರೆ ಇನ್ನು ಎಕ್ಸಾಮ್ಸ್ಗೆ ಎಷ್ಟು ದಿನ ಬಾಕಿ ಇದೆ, ಎಷ್ಟು ಸಬ್ಜೆಕ್ಟ್ಸ್ ನಾನು ಓದ್ಬೇಕು, ಎಷ್ಟು ವಿಷಯಗಳನ್ನ ನಾನು ಕಂಪ್ಲೀಟ್ ಮಾಡ್ಬೇಕು, ಯಾವುದು ಕಷ್ಟಕರವಾದಂತಹ ವಿಷಯ, ಸುಲಭವಾದಂತಹ ವಿಷಯ ಯಾವುದು, ಪ್ರತಿಯೊಂದು ಚಾಪ್ಟರ್ಗೆ ಎಷ್ಟು ಟೈಮ್ ಬೇಕಾಗುತ್ತೆ, ರಿವಿಷನ್ಗೆ ಎಷ್ಟು ಟೈಮ್ ಬೇಕಾಗುತ್ತೆ, ಎಲ್ಲವನ್ನ ಕೂಡ ಕೂಲಂಕುಷವಾಗಿ ಇವರು ವಿಶ್ಲೇಷಣೆ ಮಾಡಿ ಮೈಕ್ರೋ ಲೆವೆಲ್ ಅಲ್ಲಿ, ಅಂದ್ರೆ ತೀರಾ ಸಣ್ಣ ಪುಟ್ಟ ಅಂಶಗಳನ್ನ ಕೂಡ ಇವರು ಪ್ಲಾನಿಂಗ್ ಮಾಡಿಕೊಂಡು ಅದರ ಪ್ರಕಾರ ಇವರು ಒಂದು ಟೈಮ್ ಟೇಬಲ್ ಅನ್ನ ಮಾಡ್ಕೊಂಡಿರ್ತಾರೆ. ಇದಷ್ಟೇ ಅಲ್ಲ, ಇದಕ್ಕೆ ಒಂದು ಗೋಲ್ ಕೂಡ ಅವರು ಇಟ್ಕೊಂಡಿರ್ತಾರೆ. ಅಂದ್ರೆ ಒಂದು ವಾರದಲ್ಲಿ ನಾನು ಎಷ್ಟನ್ನ ಓದ್ಬೇಕಾಗತ್ತೆ, ಒಂದು ಗುರಿನ ಇಟ್ಕೊಂಡಿರ್ತಾರೆ. ಒಂದು ವಾರದಲ್ಲಿ ನಾನು ಎಷ್ಟು ಸಬ್ಜೆಕ್ಟ್ಸ್ ನ ಓದ್ಬೇಕು, ಎಷ್ಟು ವಿಷಯಗಳನ್ನ ಓದ್ಬೇಕು, ಅಥವಾ ಒಂದು ದಿನದಲ್ಲಿ ನಾನು ಎಷ್ಟನ್ನ ಓದ್ಬೇಕು, ಒನ್ ಅವರ್ ಅಲ್ಲಿ ನಾನು ಎಷ್ಟು ಓದ್ಬೇಕು ಅನ್ನೋದು ಕೂಡ ಇವ್ರು ಪ್ಲಾನಿಂಗ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಇಷ್ಟು ಮೈಕ್ರೋ ಲೆವೆಲ್ ಅಲ್ಲಿ ಇವರು ಪ್ಲಾನಿಂಗ್ ಮಾಡ್ಕೊಂಡು ಗುರಿಗಳನ್ನ ಇಟ್ಕೊಂಡು ಇವ್ರು ಓದಿದಾಗ ಹಂಡ್ರೆಡ್ ಪರ್ಸೆಂಟ್ ಇವರು ಸಕ್ಸಸ್ಫುಲ್ ಆಗೇ ಆಗ್ತಾರೆ. ಇನ್ನು ಎರಡನೇದಾಗಿ ಈ ಟಾಪರ್ಸ್ ಮಾಡುವಂತಹ ಮುಖ್ಯವಾದಂತಹ ಕೆಲಸ ಅಂತಂದ್ರೆ, ಸುಮ್ನೆ ಇವರು ಪ್ಯಾಸಿವ್ ಆಗಿ ಓದ್ಕೊಂಡು ಹೋಗೋದಿಲ್ಲ. ಆಗಾಗ್ಗೆ ತಮ್ಮನ್ನ ತಾವೇ ಚೆಕ್ ಮಾಡ್ಕೊಳ್ತಾರೆ, ಪರೀಕ್ಷೆ ಮಾಡ್ಕೊಳ್ತಾರೆ. ನಾನು ಇಷ್ಟೆಲ್ಲ ಓದಿದ್ದೀನಲ್ಲ, ನಿನ್ನೆ ನಾನು ಈ ವಿಷಯವನ್ನ ಓದಿದ್ದೀನಲ್ಲ, ಇವತ್ತು ನನ್ಗೆ ಇದು ಜ್ಞಾಪಕ ಇದೆಯಾ, ಒಂದು ವಾರದ ಹಿಂದೆ ನಾನು ಈ ವಿಷಯ ಓದಿದ್ನಲ್ಲ, ಈ ಸಬ್ಜೆಕ್ಟ್, ಈ ಕಾನ್ಸೆಪ್ಟ್ ಓದಿದ್ನಲ್ಲ, ಇವತ್ತು ನನ್ಗೆ ಅದು ಜ್ಞಾಪಕ ಬರ್ತಾ ಇದೆಯಾ ಅಂತ ತಮ್ಮನ್ನ ತಾವೇ ಪರೀಕ್ಷೆ ಮಾಡ್ಕೊಳ್ತಾರೆ, ತಮ್ಮನ್ನ ತಾವೇ ಟೆಸ್ಟ್ ಮಾಡ್ಕೊಳ್ತಾರೆ. ಇದೊಂದೇ ಅಲ್ಲ, ಅವರು ಸಮಯ ಸಿಕ್ಕಾಗೆಲ್ಲ ಏನ್ ಮಾಡ್ತಾರೆ, ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಅವರು ಹೇಳಿಕೊಡ್ತಾರೆ. ಅಂದ್ರೆ ತಾವು ಏನು ಕಲ್ತಿದೀವಿ ಅದನ್ನ ಅವರು ಇತರ ವಿದ್ಯಾರ್ಥಿಗಳಿಗೆ ಟೀಚ್ ಮಾಡ್ತಾ ಇರ್ತಾರೆ. ಇದನ್ನ ಕೂಡ ನೀವು ಗಮನಿಸಿರ್ತೀರಾ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ನಾವು ಇನ್ನೊಬ್ಬರಿಗೆ ನಾವು ಟೀಚ್ ಮಾಡ್ತೀವಿ, ಆಗ ಆ ವಿಷಯವನ್ನ ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಆ ವಿಷಯ ಇನ್ನೂ ಗಟ್ಟಿಯಾಗಿ ನಮ್ಮ ಮೆದುಳಿನಲ್ಲಿ ಕುಳಿತುಕೊಳ್ಳುತ್ತೆ, ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಸ್ಟೋರ್ ಆಗುತ್ತೆ. ಇನ್ನು ಮೂರನೇದಾಗಿ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸುಮ್ನೆ ಓದ್ಕೊಂಡು ಹೋಗೋದಿಲ್ಲ, ಅದನ್ನ ಸಿಸ್ಟಮ್ಯಾಟಿಕ್ ಆಗಿ ಎರಡು ದಿನಗಳಿಗೊಮ್ಮೆ, ಒಂದು ವಾರಕ್ಕೊಮ್ಮೆ, ಟೆನ್ ಡೇಸ್ಗೊಮ್ಮೆ ರಿವೈಸ್ ಮಾಡ್ತಾನೆ ಇರ್ತಾರೆ. ಅಂದ್ರೆ ಎರಡು ದಿನದ ಹಿಂದೆ ನಾನು ಏನು ವಿಷಯವನ್ನ ಓದಿದ್ದೀನಿ, ಟೂ ಡೇಸ್ ಆದ್ಮೇಲೆ ರಿವೈಸ್ ಮಾಡ್ತಾರೆ, ಮತ್ತೆ ಒಂದು ಫೋರ್ ಡೇಸ್ ಆದ್ಮೇಲೆ ರಿವೈಸ್ ಮಾಡ್ತಾರೆ, ಮತ್ತೆ ಒಂದು ವಾರ ಬಿಟ್ಟು ರಿವೈಸ್ ಮಾಡ್ತಾರೆ, ಮತ್ತೆ ಟೆನ್ ಡೇಸ್ ಬಿಟ್ಟು ರಿವೈಸ್ ಮಾಡ್ತಾರೆ. ಹೀಗೆ ರಿವೈಸ್ ಮಾಡ್ಕೊಳ್ತಾ ಹೋಗ್ತಾರೆ. ಈ ರೀತಿ ಮಾಡೋದ್ರಿಂದ ನಾವು ಏನು ವಿಷಯವನ್ನ ಓದಿದೀವಿ ಅದು ಯಾವಾಗ್ಲೂ ಕೂಡ ನಮ್ಮ ಮೆಮೊರಿನಲ್ಲಿ ಇರುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ಸ್ಟಡಿ ಹ್ಯಾಕ್ ಅಥವಾ ಸ್ಟ್ರಾಟಜಿ ಅಂತಾನೂ ಹೇಳ್ಬೋದು. ಇದನ್ನ ಎಲ್ಲ ಟಾಪರ್ಸ್ ವಿದ್ಯಾರ್ಥಿಗಳು ಮಾಡೇ ಮಾಡ್ತಾರೆ. ಇನ್ನು ನಾಲ್ಕನೆಯದಾಗಿ ಈ ವಿದ್ಯಾರ್ಥಿಗಳು ಯಾವುದೇ ವಿಷಯವನ್ನು ಓದ್ಬೇಕಾದ್ರೆ ಅರ್ಥ ಮಾಡಿಕೊಂಡು ಓದಲಿಕ್ಕೆ ಮಹತ್ವವನ್ನ ಕೊಡ್ತಾರೆ. ಯಾವುದೋ ಒಂದು ವಿಷಯ ಇವ್ರಿಗೆ ಅರ್ಥ ಆಗಿಲ್ಲ ಅಂತಂದ್ರೆ ಅದನ್ನ ಅರ್ಥ ಮಾಡಿಕೊಂಡೇನೆ ಇವ್ರು ಓದೋದು, ಸುಮ್ನೆ ಹಾಗೆ ಪ್ಯಾಸಿವ್ ಆಗಿ ಇವರು ಓದೋದಕ್ಕೆ ಹೋಗೋದಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ಅರ್ಥ ಮಾಡಿಕೊಳ್ಳದೆ ಯಾವುದೇ ಒಂದು ವಿಷಯವನ್ನ ಓದಿದಾಗ ಅದು ನಮ್ಮ ಮೆಮೊರಿನಲ್ಲಿ ಅದು ಉಳಿಯೋದೇ ಇಲ್ಲ. ಹಾಗಾಗಿ ಇವರಿಗೆ ಎಷ್ಟು ವಿಷಯಗಳನ್ನ ಓದಿದೀವಿ ಅನ್ನೋದು ಇವ್ರಿಗೆ ಇಂಪಾರ್ಟೆಂಟ್ ಆಗೋದಿಲ್ಲ, ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡು ಓದಿದೀವಿ ಅನ್ನೋದು ಇವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಐದನೆಯದಾಗಿ ಈ ವಿದ್ಯಾರ್ಥಿಗಳು ಪ್ರೀವಿಯಸ್ ಇಯರ್ಸ್ ಕ್ವಶನ್ ಪೇಪರ್ಸ್ ಏನಿರುತ್ತೆ ಅಂದ್ರೆ ಹಿಂದಿನ ವರ್ಷದ ಕ್ವಶನ್ ಪೇಪರ್ಸ್ನ ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಜಸ್ಟ್ ಹಾಗೆ ಪ್ರಾಕ್ಟೀಸ್ ಮಾಡೋದಿಲ್ಲ, ಒಂದು ಟೈಮರ್ ಇಟ್ಕೊಳ್ತಾರೆ. ಆ ಟೈಮರ್ನ ಇಟ್ಕೊಂಡು ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಇದರಿಂದ ಅವ್ರಿಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಆಗಿರ್ಬೋದು, ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಯಾವ ಪ್ರಶ್ನೆಯನ್ನ ಉತ್ತರಿಸಲಿಕ್ಕೆ ಎಷ್ಟು ಸಮಯ ಬೇಕು ಅನ್ನುವಂಥ ಒಂದು ಐಡಿಯಾ ಆಗಿರ್ಬೋದು, ಇದೆಲ್ಲವೂ ಕೂಡ ಅವ್ರಿಗೆ ಇದರಿಂದ ಸಿಗುತ್ತೆ. ಹಾಗೇನೆ ಎಕ್ಸಾಮ್ ಬರೀಲಿಕ್ಕೆ ಕಾನ್ಫಿಡೆನ್ಸ್ ಕೂಡ ಅವ್ರಿಗೆ ಈ ಒಂದು ಪ್ರಾಕ್ಟೀಸ್ ಇಂದ ಸಿಗುತ್ತೆ. ಹಾಗಾಗಿ ಅವರು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಅವರು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ. ಆರನೆಯದಾಗಿ ಈ ವಿದ್ಯಾರ್ಥಿಗಳು ಪೋಮೊಡೋರೋ ಟೆಕ್ನಿಕ್ ನ ಯೂಸ್ ಮಾಡ್ತಾರೆ. ಏನು ಪೋಮೊಡೋರೋ ಟೆಕ್ನಿಕ್ ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಟೂ ಅವರ್ಸ್ ಅಥವಾ ತ್ರೀ ಅವರ್ಸ್ ಓದ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಕಂಟಿನ್ಯೂಯಸ್ ಆಗಿ ಓದ್ಲಿಕ್ಕೆ ಹೋಗ್ಬಾರ್ದು. ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು, ಫಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ ನೀವು ಓದ್ಬೇಕು, ನೆಕ್ಸ್ಟ್ ಫೈವ್ ಮಿನಿಟ್ಸ್ ಬ್ರೇಕ್ ತೆಗೆದುಕೊಳ್ಬೇಕು, ಮತ್ತೆ ಟ್ವೆಂಟಿ ಫೈವ್ ಮಿನಿಟ್ಸ್ ಓದ್ಬೇಕು, ಮತ್ತೆ ಫೈವ್ ಮಿನಿಟ್ಸ್ ಬ್ರೇಕ್, ಮತ್ತೆ ಟ್ವೆಂಟಿ ಫೈವ್ ಮಿನಿಟ್ಸ್, ಮತ್ತೆ ಫೈವ್ ಮಿನಿಟ್ಸ್ ಬ್ರೇಕ್. ಈ ರೀತಿಯಾಗಿ ನೀವು ಓದಿದಾಗ ಏನಾಗುತ್ತೆ, ಆ ಟ್ವೆಂಟಿ ಫೈವ್ ಮಿನಿಟ್ಸ್ ಅನ್ನ ನೀವು ಕಂಪ್ಲೀಟ್ ಕಾನ್ಸಂಟ್ರೇಷನ್ ಕೊಟ್ಟು, ಕಂಪ್ಲೀಟ್ ಫೋಕಸ್ ಕೊಟ್ಟು ನೀವು ಓದ್ಲಿಕ್ಕೆ ಸಾಧ್ಯ ಆಗುತ್ತೆ.
ಆಮೇಲೆ ನೆಕ್ಸ್ಟ್ ಫೈವ್ ಮಿನಿಟ್ಸ್ ಏನ್ ಬ್ರೇಕ್ ತೆಗೆದುಕೊಳ್ತೀರಾ, ಆ ಬ್ರೇಕ್ ಟೈಮ್ ಅಲ್ಲಿ ಇವರು ರಿಲ್ಯಾಕ್ಸ್ ಮಾಡ್ತಾರೆ. ಅಂದ್ರೆ ಟಿವಿ ನೋಡೋದಾಗ್ಲಿ, ಮೊಬೈಲ್ ನೋಡೋದಾಗ್ಲಿ, ಇನ್ನೊಬ್ಬರ ಜೊತೆ ಮಾತನಾಡೋದಾಗ್ಲಿ ಅವರು ಮಾಡೋದಿಲ್ಲ. ಜಸ್ಟ್ ರಿಲ್ಯಾಕ್ಸ್ ಮಾಡ್ತಾರೆ. ಅಂದ್ರೆ ಒಂದ್ ಕಡೆ ಕಣ್ಮುಚ್ಕೊಂಡು ಕೂತ್ಕೊಂಡು ತಾವು ಏನ್ ಓದಿದೀವಿ ಅದನ್ನ ಅವರು ರಿಕಾಲ್ ಮಾಡ್ಕೊಂಡು ಜಸ್ಟ್ ರಿಲ್ಯಾಕ್ಸ್ ಮಾಡ್ತಾರೆ. ಇದು ಟ್ವೆಂಟಿ ಫೈವ್ ಮಿನಿಟ್ಸ್ ಓದಂಥದ್ದು, ಫೈವ್ ಮಿನಿಟ್ಸ್ ಬ್ರೇಕ್ ತೆಗೆದುಕೊಳ್ಳುವಂಥದ್ದು, ನೆಕ್ಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ ಓದಂಥದ್ದು, ಮತ್ತೆ ಫೈವ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡೋಂಥದ್ದು. ಇದನ್ನ ನಾವು ಪೋಮೊಡೋರೋ ಟೆಕ್ನಿಕ್ ಅಂತ ಹೇಳ್ತೀವಿ. ಎಲ್ಲಾ ಟಾಪರ್ಸ್ ಕೂಡ ಈ ಒಂದು ಪೋಮೊಡೋರೋ ಟೆಕ್ನಿಕ್ ನ follow ಮಾಡ್ತಾರೆ. ಇನ್ನು ಏಳನೆಯದಾಗಿ ಈ ವಿದ್ಯಾರ್ಥಿಗಳು ಮಾಡುವಂತಹ ಕೆಲಸ ಅಂದ್ರೆ, ತಾವು ಏನು ಓದ್ತಾ ಇದೀವಿ, ತಾವು ಏನು ಓದಿ ಅರ್ಥ ಮಾಡ್ಕೊಂಡಿದೀವಿ ಅದನ್ನ ಶಾರ್ಟ್ ನೋಟ್ಸ್ ಮಾಡ್ಕೊಳ್ತಾರೆ. ಈ ಶಾರ್ಟ್ ನೋಟ್ಸ್ ನ ಇವರು ಯಾವಾಗ ಮಾಡ್ಕೊಳ್ತಾರೆ ಅಂತಂದ್ರೆ, ಅವರು ಯಾವಾಗ ಓದೋದಕ್ಕೆ ಕುಳಿತುಕೊಳ್ತಾರಲ್ಲ, ಪ್ರತಿಯೊಂದು ಸಬ್ಜೆಕ್ಟ್ ನ ಅವರು ಓದ್ಬೇಕಾದ್ರೆ ಸೈಮಲ್ಟೇನಿಯಸ್ ಆಗಿ ಅವರು ಓದಿರುವಂತಹ ಒಂದು ಸಬ್ಜೆಕ್ಟ್ ನ ಅರ್ಥ ಮಾಡಿಕೊಂಡ ನಂತರ ತಮ್ಮದೇ ಭಾಷೆಯಲ್ಲಿ ಇವರು ಬರೀ ಕೀ ಪಾಯಿಂಟ್ಸ್ ಬರ್ಕೋಬಹುದು, ಅಥವಾ ಡಯಾಗ್ರಾಮ್ ಮೂಲಕ ಅದನ್ನ ರೆಪ್ರೆಸೆಂಟ್ ಮಾಡ್ಬೋದು, ಅಥವಾ ಒಂದು ಫ್ಲೋ ಚಾರ್ಟ್ ಮಾಡ್ಕೋಬಹುದು, ಒಂದು ಮೈಂಡ್ ಮ್ಯಾಪಿಂಗ್ ಮಾಡ್ಕೋಬಹುದು. ಯಾವ ರೀತಿ ತಾವು ಕ್ವಿಕ್ ಆಗಿ ಅದನ್ನ ರಿವೈಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಆ ಒಂದು ರೀತಿಯಲ್ಲಿ ಅವರು ಶಾರ್ಟ್ ನೋಟ್ಸ್ ನ ಮಾಡ್ಕೊಳ್ತಾರೆ. ಇನ್ನು ಎಂಟನೆಯದಾಗಿ ಈ ವಿದ್ಯಾರ್ಥಿಗಳು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸ್ತಾರೆ. ಇವರಿಗೆ ಗೊತ್ತಿರುತ್ತೆ ಉತ್ತಮವಾದಂತಹ ಆರೋಗ್ಯವನ್ನ ಹೊಂದಿರಬೇಕಂದ್ರೆ ಉತ್ತಮವಾದಂತಹ ಆಹಾರ ಕ್ರಮ ಇರಬೇಕು, ಹಾಗೇನೆ ನಿದ್ದೆ ಕೂಡ ಚೆನ್ನಾಗಿ ಇರ್ಬೇಕು ಅಂತ ಇವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ minimum six to seven hours ಇವರು ನಿದ್ದೆ ಮಾಡ್ತಾರೆ. ಹಾಗೇನೆ ಉತ್ತಮವಾದಂತಹ ಆಹಾರಗಳನ್ನ ಕೂಡ ಇವರು ಸೇವನೆ ಮಾಡ್ತಾರೆ. ಹೆಚ್ಚಾಗಿ ನೀರನ್ನ ಸೇವನೆ ಮಾಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಬ್ರೈನ್ ಆಕ್ಟಿವಿಟಿ ಚೆನ್ನಾಗಿರ್ಬೇಕು ಅಂತಂದ್ರೆ ನೀರು ತುಂಬಾ ಮುಖ್ಯ ಬ್ರೈನ್ಗೆ ಅಂತ ಇವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಹೆಚ್ಚಾಗಿ ನೀರನ್ನ ಇವರು ಸೇವನೆ ಮಾಡ್ತಾರೆ. ಇದರ ಜೊತೆಗೆ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಇದನ್ನ ಅವರು ಹೆಚ್ಚಿನ ಕ್ವಾಂಟಿಟಿನಲ್ಲಿ ತೆಗೆದುಕೊಳ್ತಾರೆ. ಇದರಿಂದ ಅವರ ಆರೋಗ್ಯ ಉತ್ತಮವಾಗಿರುತ್ತೆ. ಇದರ ಜೊತೆಗೆ ಅವರ ಪ್ಲಾನಿಂಗ್ ಮತ್ತೆ ಟೈಮ್ ಟೇಬಲ್ ಅಲ್ಲಿ ಮೆಡಿಟೇಷನ್ಗೆ ಕೂಡ ಅವರು ಟೈಮ್ ಟೇಬಲ್ ಮಾಡ್ಕೊಂಡಿರ್ತಾರೆ, ರಿಲ್ಯಾಕ್ಸೇಷನ್ಗೆ ಕೂಡ ಅವರು ಟೈಮ್ ಟೇಬಲ್ ಮಾಡ್ಕೊಂಡಿರ್ತಾರೆ. ಈ ರೀತಿಯಾಗಿ ತುಂಬಾ ವ್ಯವಸ್ಥಿತವಾಗಿ, ತುಂಬಾ ಕ್ರಮಬದ್ಧವಾಗಿ ತಮ್ಮ ಎಲ್ಲ ಆಕ್ಟಿವಿಟೀಸ್ನ ಇವರು ಪ್ಲಾನ್ ಮಾಡಿಕೊಂಡು ಸಿಸ್ಟಮ್ಯಾಟಿಕ್ ಆಗಿ ಅದನ್ನ ಅವರು follow ಮಾಡ್ತಾರೆ. ಇನ್ನು ಒಂಬತ್ತನೇದಾಗಿ ಈ ವಿದ್ಯಾರ್ಥಿಗಳು ಮಲ್ಟಿ ಟಾಸ್ಕಿಂಗ್ ಮಾಡೋದಿಲ್ಲ. ಅಂದ್ರೆ ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಒಂದು ಕೆಲಸವನ್ನ ಒಂದು ಸಮಯದಲ್ಲಿ ಮಾತ್ರ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಅವರು ಟೂ ಅವರ್ಸ್ ಸ್ಟಡೀಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ಟೂ ಅವರ್ಸ್ ಅಲ್ಲಿ ಎರಡು ಮೂರು ಸಬ್ಜೆಕ್ಟ್ಸ್ ನ ಅವರು ಓದೋದಕ್ಕೆ ತೆಗೆದುಕೊಳ್ಳೋದಿಲ್ಲ, ಒಂದ್ ಸಬ್ಜೆಕ್ಟ್ ನ ಮಾತ್ರ ಒಂದು ಸಮಯದಲ್ಲಿ ಅವರು ಓದೋದಕ್ಕೆ ತೆಗೆದುಕೊಳ್ತಾರೆ. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ಅವ್ರು ಓದ್ಬೇಕಾದ್ರೆ ಯಾವುದೇ ಒಂದು ಡಿಸ್ಟ್ರಾಕ್ಷನ್ ನ ಅವರು ಹತ್ರ ಇಟ್ಕೊಳ್ಳೋದಿಲ್ಲ. ಅಂದ್ರೆ ಮೊಬೈಲ್ಗಳನ್ನಾಗ್ಲಿ ಅಥವಾ ಒಂದು ಮ್ಯೂಸಿಕ್ ಆಗ್ಲಿ, ಟಿವಿ ಆಗ್ಲಿ, ಇದೆಲ್ಲದರಿಂದ ದೂರವಾಗಿ ಒಂದು ಸೈಲೆಂಟ್ ಆಗಿ ಇರುವಂತಹ ಒಂದು ಪ್ಲೇಸ್ ಅಲ್ಲಿ, ಒಂದು ಕ್ವೈಟ್ ಆಗಿರುವಂತಹ ಒಂದು ಪ್ಲೇಸ್ ಅಲ್ಲಿ ಕುತ್ಕೊಂಡು ಅವರು ಓದಲಿಕ್ಕೆ ಇಷ್ಟಪಡ್ತಾರೆ. ಹಾಗೇನೆ ಮೊಬೈಲ್ ನೋಡ್ಲಿಕ್ಕೂ ಕೂಡ ಅವರು ಒಂದು ಟೈಮ್ ಟೇಬಲ್ ಇಟ್ಕೊಂಡಿರ್ತಾರೆ. ಅಂದ್ರೆ ಪದೇ ಪದೇ ಹೋಗಿ ಮೆಸೇಜ್ ಚೆಕ್ ಮಾಡೋದು, ನೋಟಿಫಿಕೇಶನ್ ಚೆಕ್ ಮಾಡೋದು, ಈ ರೀತಿ ಅವರು ಮಾಡೋದಿಲ್ಲ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸ್ಟ್ರಾಟಜಿ. ಮೊಬೈಲ್ ನೋಡೋದಕ್ಕೂ ಕೂಡ ನಿಮ್ಮ ಒಂದು ಟೈಮ್ ಟೇಬಲ್ ಅಲ್ಲಿ ನೀವು ಒಂದು ಸಮಯವನ್ನ ಫಿಕ್ಸ್ ಮಾಡ್ಕೊಂಡಾಗ ಏನಾಗುತ್ತೆ, ಅನ್ನೆಸೆಸರಿಯಾಗಿ ನಾವು ಮೊಬೈಲ್ನ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋದು ತಪ್ಪುತ್ತೆ. ಇನ್ನು ಹತ್ತನೆಯದಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್. ಈ ಪಾಯಿಂಟನ್ನ ನೀವೇನಾದ್ರೂ ಫಾಲೋ ಮಾಡಿಲ್ಲ, ಈ ಟಿಪ್ಸನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ನೀವು ಎಷ್ಟೇ ಓದಿದ್ರು ಕೂಡ ಏನು ಪ್ರಯೋಜನ ಆಗೋದಿಲ್ಲ. ಯಾಕೆ ಗೊತ್ತಾ? ಈ ವಿದ್ಯಾರ್ಥಿಗಳು ಪ್ರತಿದಿನ ಒಂದು ಥರ್ಟಿ ಮಿನಿಟ್ಸಿಂದ ಒಂದು ಫಾರ್ಟಿ ಮಿನಿಟ್ಸ್ ಬಿಫೋರ್ ಸ್ಲೀಪ್, ಅಂದ್ರೆ ನಿದ್ದೆ ಮಾಡೋದಕ್ಕಿಂತ ಮುಂಚೆ ಒಂದು ಫಾರ್ಟಿ ಮಿನಿಟ್ಸ್ ಇವ್ರೇನ್ ಮಾಡ್ತಾರೆ, ಒಂದು ಕಡೆ ಸೈಲೆಂಟ್ ಆಗಿ ಕೂತ್ಕೊಂಡು ಇವತ್ತಿನ ದಿನ ನಾನು ಏನೆಲ್ಲ ಓದಿದ್ದೀನಿ ಅನ್ನೋದನ್ನ ಜ್ಞಾಪಿಸ್ಕೊಳ್ತಾರೆ, ರಿವೈಸ್ ಮಾಡ್ತಾರೆ. ಅಂದ್ರೆ ಬುಕ್ ನೋಡಿ ರಿವೈಸ್ ಮಾಡಲ್ಲ, ಕಣ್ ಮುಚ್ಕೊಂಡು ಒಂದ್ ಕಡೆ ಕೂತ್ಕೊಳ್ತಾರೆ. ಹಾಫ್ ಅನ್ ಅವರ್ ಇಂದ ಫಾರ್ಟಿ ಮಿನಿಟ್ಸ್ ಇವ್ರು ಕೂತ್ಕೊಂಡು ನಾನು ಇವತ್ತು ಏನೆಲ್ಲ ಓದಿದ್ದೀನಿ ಅನ್ನೋದನ್ನ ರಿವೈಸ್ ಮಾಡ್ತಾರೆ. ಇದನ್ನ ಅವರು ಪ್ರತಿದಿನ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಅವರು ಓದಿರುವಂತಹ ಎಲ್ಲ ಅಂಶಗಳು ಅವರ ಮೆದುಳಿನಲ್ಲಿ ಫ್ರೆಶ್ ಆಗಿ ಇರುತ್ತೆ. ಹಾಗಾಗಿ ಇಷ್ಟೆಲ್ಲವನ್ನ ಅವರು ಜ್ಞಾಪಿಸಿಕೊಂಡು ನಿದ್ದೆಗೆ ಜಾರಿದಾಗ ಈ ಎಲ್ಲ ವಿಷಯಗಳು ಕೂಡ ಲಾಂಗ್ ಟರ್ಮ್ ಮೆಮೊರಿನಲ್ಲಿ ಹೋಗಿ ಸ್ಟೋರ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಲರ್ನಿಂಗ್ ಸ್ಟ್ರಾಟಜಿ, ಅಂದ್ರೆ ಮೆಮೊರಿ ಸ್ಟ್ರಾಟಜಿ ಅಥವಾ ಮೆಮೊರಿ ಟೆಕ್ನಿಕ್ ಅಂತ ಕೂಡ ನಾವು ಹೇಳ್ಬೋದು. ಇದನ್ನ ಖಂಡಿತವಾಗಿ ಯಾರು ಓದಿದ್ದೆಲ್ಲವನ್ನ ಜ್ಞಾಪಕದಲ್ಲಿ ಇಟ್ಕೋಬೇಕು ಅಂತ ಬಯಸ್ತೀರಾ ಅವರೆಲ್ಲರೂ ಕೂಡ ಈ ಟೆಕ್ನಿಕ್ನ ನೀವು ಫಾಲೋ ಮಾಡಲೇಬೇಕು. ಈಗ ನಿಮಗೂ ಗೊತ್ತಾಗಿದೆಯಲ್ಲ ಟಾಪರ್ಸ್ ಸೀಕ್ರೆಟ್ಸ್ ಏನು ಅಂತ. ಹಾಗಾಗಿ ನೀವು ಕೂಡ ಏನಾದರೂ ಈ ಟಿಪ್ಸ್ನ ಫಾಲೋ ಮಾಡಿದ್ದೆ ಆದರೆ ಖಂಡಿತವಾಗಿ ನಿಮ್ಮ ಪರ್ಫಾರ್ಮೆನ್ಸಲ್ಲಿ ನೀವು ಬದಲಾವಣೆಯನ್ನ ನೋಡ್ಬೋದು. ಉತ್ತಮವಾದಂತಹ ಅಂಕಗಳನ್ನ ನೀವು ಕೂಡ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.